ಅಂತಂದರೆ ಕನ್ನಡ ನಾಡಿನ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ರೆ ಸಹಜವಾಗಿ ಬರುವಂತಹ ಉತ್ತರ ಕದಂಬ ಸಾಮ್ರಾಜ್ಯವೇ. ಕನ್ನಡ ನಾಡಿನ ಮೊಟ್ಟ ಮೊದಲ ರಾಜಧಾನಿ ಯಾವುದು, first ever capital of Karnataka ಯಾವುದು ಅಂತ ಕೇಳಿದ್ರೆ ಅದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಹೀಗಾಗಿ ಕನ್ನಡ ನಾಡಿಗೂ ಕದಂಬರಿಗೂ ಒಂದು ಅವಿನಾಭಾವತ್ವ ಇದೆ, ಕನ್ನಡಕ್ಕೂ ಕದಂಬರಿಗೂ ಒಂದು ಅವಿನಾಭಾವತ್ವ ಇದೆ. ಕನ್ನಡ ಮತ್ತು ಕನ್ನಡ ನಾಡು ಈ ಎರಡಕ್ಕೂ ಕದಂಬರೊಡನೆ ಒಂದು ಅಪೂರ್ವವಾದಂತಹ ಸಂಯೋಜನೆ ಇದೆ. ಕನ್ನಡ ನಾಡಿನ ಮೊದಲ ಸಾಮ್ರಾಟ್ ಕೂಡ ಈ ಸಾಮ್ರಾಜ್ಯದವನೇ ಆದ ಈ ಕದಂಬ ಸಾಮ್ರಾಜ್ಯದ ಸ್ಥಾಪಕನೆನಿಸಿಕೊಂಡಂತಹ ಮಯೂರ ಶರ್ಮ. ಈ ಕದಂಬ ಸಾಮ್ರಾಜ್ಯದ ಆರಂಭ ನೀವು ಏನು ಕೇಳಿದ್ರಲ್ಲ, ಯಾವ ಕಾಲದಲ್ಲಿ ಇದು ಆರಂಭ ಆಯಿತು ಅಂದರೆ ಸುಮಾರು ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದರ ಸಂದರ್ಭದಲ್ಲಿ, ಅಂದರೆ ನಾಲ್ಕನೇ ಶತಮಾನದ ಮೊದಲ ಭಾಗ, ಆ ಸಂದರ್ಭದಲ್ಲಿ ಈ ಸಾಮ್ರಾಜ್ಯ ಹುಟ್ಟುಕೊಂಡಿತು, ಈ ಸಾಮ್ರಾಜ್ಯ ಉದಯ ಆಯಿತು. ಕರ್ನಾಟಕದ ಇತಿಹಾಸದಲ್ಲಿ ಅನೇಕ ಜನ ಸ್ವತಂತ್ರ ಅರಸರು ಆಳ್ವಿಕೆ ಮಾಡ್ತಾರೆ. ತಮ್ಮದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಧರ್ಮ, ವಾಸ್ತುಶಿಲ್ಪ, ಆಡಳಿತ, ಹೀಗೆ ಒಂದು ವ್ಯವಸ್ಥೆಯ ಸರ್ವತೋಮುಖವಾದಂಥ ಕೊಡುಗೆಗಳನ್ನು ಎಲ್ಲ ಬಹುತೇಕ ಎಲ್ಲ ಸಾಮ್ರಾಜ್ಯಗಳು ಕೊಟ್ಟಿದೆ ಕರ್ನಾಟಕದ ಇತಿಹಾಸಕ್ಕೆ ಬಂದರೆ. ಆದರೆ ಎಲ್ಲರಿಗಿಂತ ಕದಂಬರು ಭಿನ್ನ ಹೇಗೆ, ವಿಶೇಷ ಹೇಗೆ ಅಂತಂದರೆ, ಕನ್ನಡ ನಾಡಿನ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ರೆ ಸಹಜವಾಗಿ ಬರುವಂತಹ ಉತ್ತರ ಕದಂಬ ಸಾಮ್ರಾಜ್ಯವೇ.
ಹೌದು.
ಅಲ್ವಾ? ಜೊತೆಗೆ ಈಗ ಕರ್ನಾಟಕದ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, ಬೆಂಗಳೂರು. ಅದೇ ಕನ್ನಡ ನಾಡಿನ ಮೊಟ್ಟ ಮೊದಲ ರಾಜಧಾನಿ ಯಾವುದು ಹೇಳುವಂಥ ಒಂದು ಪ್ರಶ್ನೆ ಮಾಡಿದರೆ, ಮೊಟ್ಟ ಮೊದಲ ರಾಜಧಾನಿ, ಪ್ರಥಮ ರಾಜಧಾನಿ, first ever capital of Karnataka ಯಾವುದು ಅಂತ ಕೇಳಿದ್ರೆ ಅದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಬನವಾಸಿ ಇವಾಗ ಹೇಗೆ ನಮಗೆ ಬೆಂಗಳೂರು ಇಡೀ ರಾಜ್ಯದ ರಾಜಧಾನಿಯಾಗಿದೆಯೋ ಹಾಗೆ ಈಗ ಸುಮಾರು ಸಾವಿರದ ಆರುನೂರು ವರ್ಷಗಳ ಹಿಂದೆ ಇಡೀ ಕನ್ನಡ ನಾಡಿನ ಮೊಟ್ಟ ಮೊದಲ ರಾಜಧಾನಿಯಾಗಿ ಗುರುತಿಸಿಕೊಂಡಿದ್ದು, ಪ್ರತಿಷ್ಠಾಪಿಸಲ್ಪಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಇದು ಸಾಧ್ಯವಾಗಿದ್ದು ಯಾರಿಂದ ಅಂತಂದರೆ ಅದು ಕದಂಬರಿಂದ. ಹೀಗಾಗಿ ಕದಂಬರು ಎಲ್ಲ ಸಾಮ್ರಾಜ್ಯಗಳಿಗಿಂತ ವಿಶೇಷ ಅನಿಸುವುದು. ಇವರು ನಮ್ಮ ಈ ಕನ್ನಡ ನಾಡಿಗೆ ಮೊದಲ ರಾಜಧಾನಿಯನ್ನು ಕೊಟ್ಟಂತಹ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ ಅಂದರೆ ಮೊದಲ ರಾಜಧಾನಿಯನ್ನು ಕೊಟ್ಟಂಥವರು. ಹೀಗಾಗಿ ಕನ್ನಡ ನಾಡಿಗೂ ಕದಂಬರಿಗೂ ಒಂದು ಅವಿನಾಭಾವತ್ವ ಇದೆ, ಕನ್ನಡಕ್ಕೂ ಕದಂಬರಿಗೂ ಒಂದು ಅವಿನಾಭಾವತ್ವ ಇದೆ. ಕನ್ನಡ ಮತ್ತು ಕನ್ನಡ ನಾಡು ಈ ಎರಡಕ್ಕೂ ಕದಂಬರೊಡನೆ ಒಂದು ಅಪೂರ್ವವಾದಂತಹ ಸಂಯೋಜನೆ ಇದೆ. ಹೀಗಾಗಿ ಕದಂಬ ಸಾಮ್ರಾಜ್ಯ ಉಳಿದ ಎಲ್ಲ ಸಾಮ್ರಾಜ್ಯಗಳಿಗಿಂತ ವಿಶೇಷವಾಗಿ ಕಾಣ್ತದೆ ನಮಗೆ. ಪ್ರಥಮ ಸಾಮ್ರಾಜ್ಯ ಒಂದು, ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯ ಒಂದು, ಕನ್ನಡ ನಾಡಿಗೆ ಮೊದಲ ರಾಜಧಾನಿಯನ್ನು ಕೊಟ್ಟಂತಹ ಒಂದು ಸಾಮ್ರಾಜ್ಯ ಅದಾಗಿದ್ದರಿಂದ ಅದು ವಿಶೇಷ. ಜೊತೆಗೆ ಕನ್ನಡ ನಾಡಿನ ಮೊದಲ ಸಾಮ್ರಾಟ್ ಕೂಡ ಈ ಸಾಮ್ರಾಜ್ಯದವನೇ ಆದ ಈ ಕದಂಬ ಸಾಮ್ರಾಜ್ಯದ ಸ್ಥಾಪಕನೆನಿಸಿಕೊಂಡಂತಹ ಮಯೂರ ಶರ್ಮ. ಆತ ಮಯೂರ ಶರ್ಮ, ಮಯೂರವರ್ಮ, ಹೀಗೆ ಈ ಎರಡೂ ಹೆಸರಲ್ಲಿ ಗುರುತಿಸ್ಕೊಳ್ತಾನೆ. ಹೀಗಾಗಿ ಸಾವಿರದ ಆರುನೂರು ವರ್ಷಗಳ ಹಿಂದೆ, ಸಾವಿರದ ಆರುನೂರು ಸಾವಿರದ ಆರುನೂರ ಐವತ್ತು ಹೀಗೆ ಆ ಒಂದು ಸಂದರ್ಭದಲ್ಲಿ, ಅಂದರೆ ನಾಲ್ಕನೇ ಶತಮಾನದ ಕ್ರಿಸ್ತಶಕ ನಾಲ್ಕನೇ ಶತಮಾನದ ಮೊದಲ ಸಂದರ್ಭದಲ್ಲಿ, ಮೊದಲ ಭಾಗದಲ್ಲಿ, ನಾಲ್ಕನೇ ಶತಮಾನದ ಮೊದಲ ಭಾಗದಲ್ಲಿ ಈ ಸಾಮ್ರಾಜ್ಯ ಪ್ರತಿಷ್ಠಾಪನೆ ಆಯಿತು. ಅಲ್ಲಿಂದ ಕದಂಬ ಸಾಮ್ರಾಜ್ಯದ ಆರಂಭ ಆಗ್ತದೆ. ಈ ಕದಂಬ ಸಾಮ್ರಾಜ್ಯದ ಆರಂಭ ನೀವು ಏನು ಕೇಳಿದ್ರಲ್ಲ, ಯಾವ ಕಾಲದಲ್ಲಿ ಇದು ಆರಂಭ ಆಯಿತು ಅಂದರೆ ಸುಮಾರು ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದರ ಸಂದರ್ಭದಲ್ಲಿ, ಅಂದರೆ ನಾಲ್ಕನೇ ಶತಮಾನದ ಮೊದಲ ಭಾಗ, ಆ ಸಂದರ್ಭದಲ್ಲಿ ಈ ಸಾಮ್ರಾಜ್ಯ ಹುಟ್ಟುಕೊಂಡಿತು, ಈ ಸಾಮ್ರಾಜ್ಯ ಉದಯ ಆಯಿತು. ಇದು ಅವರ ಆರಂಭ. ಇನ್ನು ಈ ಸಾಮ್ರಾಜ್ಯದ ಹುಟ್ಟು ಹೇಗಾಯಿತು, ಹುಟ್ಟಿಗೆ ಕಾರಣ ಹೇಗೆ, ಕಾರಣ ಯಾರು, ಇದನ್ನು ನಾವು ಮುಂದಿನ ಭಾಗದಲ್ಲಿ ನೋಡಿದ್ರೆ, ಈಗಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ, ಬಹುಶಃ ತಾಳಗುಂದ ಅಂದರೆ ಎಲ್ಲರಿಗೂ ಗೊತ್ತಾಗತ್ತೆ ಹೆಸರು ಹೇಳಿದ್ರೆ, ಆದರೆ ಹಿಂದೆ ಇದಕ್ಕೆ ಹೆಸರು ಬೇರೆ ಇತ್ತು. ಹಿಂದೆ ಇದನ್ನು ಸ್ಥಾನಕುಂದೂರು ಅಂತ ಕರೀತಾ ಇದ್ರು, ಸ್ಥಾನಕುಂದೂರು ಅಂತ ಕರೀತಾ ಇದ್ರು. ಈ ಒಂದು ಪ್ರದೇಶದಲ್ಲಿ ಒಂದು ಅಗ್ರಹಾರ ಇತ್ತು. ಅಗ್ರಹಾರ ಅಂದರೆ ಬ್ರಾಹ್ಮಣರು ವಾಸ ಮಾಡ್ತಾ ಇರುವಂಥ, ವಾಸ ಮಾಡ್ತಾ ಇದ್ದಂತಹ ಸ್ಥಾನಕ್ಕೆ ಅಗ್ರಹಾರ ಅಂತ ಕರೀತಾರೆ. ಅಲ್ಲೊಂದು ಅಗ್ರಹಾರ, ಆ ಅಗ್ರಹಾರದಲ್ಲಿ ಒಂದು ಬ್ರಾಹ್ಮಣ ಕುಟುಂಬ ಶಾಸ್ತ್ರ ಸಂಪ್ರದಾಯ ಆಚರಣೆಗಳನ್ನು ಅತ್ಯಂತ ಪಕ್ವವಾಗಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಂಥ ಒಂದು ಕುಟುಂಬ. ಆ ಕುಟುಂಬದ ಯಜಮಾನ ವೀರಶರ್ಮ ಅಂತ, ಅವನ ಮಗ ಬಂಧುಸೇನ, ಅವನ ಮಗ ಮಯೂರ ಶರ್ಮ. ಶರ್ಮರು ಅವರು, ಶರ್ಮರು ಇಂದಿಗೂ ಕೂಡ ಬ್ರಾಹ್ಮಣರಲ್ಲಿ ಸಂಧ್ಯಾವಂದನೆಯ ಸಂದರ್ಭದಲ್ಲಿ, ಸಂಧ್ಯಾವಂದನೆ ಮಾಡುವ ಸಂದರ್ಭದಲ್ಲಿ ಶರ್ಮಣ ಹೇಳುವಂಥ ಒಂದು ಪ್ರಯೋಗ ಇಟ್ಟೇ ಸಂಕಲ್ಪವನ್ನು ಮಾಡಿ ಮುಂದೆ ಹೋಗುವುದು ಸಂಧ್ಯಾವಂದನೆಯ ಸಂದರ್ಭದಲ್ಲಿ. ಸೊ ಶರ್ಮಣ ಹೇಳುವಂಥ ಒಂದು ಪ್ರಯೋಗ ಇಂದಿಗೂ ಕೂಡ ಅನೂಚಾನವಾಗಿ ಆಚರಣೆಯಲ್ಲಿದೆ. ಸಂಧ್ಯಾವಂದನೆಯ ಸಂದರ್ಭದಲ್ಲಿ ಆ ಪ್ರಯೋಗವನ್ನು ಇಂದಿಗೂ ಕೂಡ ನಾವೆಲ್ಲರೂ ಮಾಡ್ತೇವೆ, ಎಲ್ಲರೂ ಕೂಡ ಮಾಡ್ತಾರೆ ಅದನ್ನು. ಮುಖ್ಯವಾಗಿ ಇಂಥ ಒಂದು ಬ್ರಾಹ್ಮಣ ಕುಲದಲ್ಲಿ ಆ ವ್ಯಕ್ತಿ ಮಯೂರ ಶರ್ಮ ವೇದ ಉಪನಿಷತ್ತು, ವೇದಾಂಗ ಶಾಸ್ತ್ರ ಸಂಪ್ರದಾಯ ಎಲ್ಲವನ್ನ ಕಲಿತುಕೊಂಡಿದ್ದ ಬಾಲ್ಯದಿಂದಲೇ. ಸಹಜವಾಗಿ ಮನೆಯ ವಾತಾವರಣ, ಅದಕ್ಕೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಹೇಳುವಂಥ ಒಂದು ತುಡಿತ ಅವನಲ್ಲಿ ಹುಟ್ಟಲಾಗಿ ಆತ ಆ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿದ್ದಂತಹ ತಮಿಳುನಾಡಿನ ಕಂಚಿಗೆ ತೆರಳುತ್ತಾನೆ. ತನ್ನ ಅಜ್ಜ ಮತ್ತು ಗುರು ಇಬ್ಬರೂ ಆದಂತಹ, ಅವರಿಬ್ಬರೂ ಒಂದೇ, ಅವನ ಅಜ್ಜನೇ ಅವನ ಗುರು ವೀರಶರ್ಮರ ಜೊತೆ ಆತ ಕಂಚಿಗೆ ತೆರಳುತ್ತಾನೆ. ಯಾವ ಉದ್ದೇಶಕ್ಕಾಗಿ? ವಿದ್ಯಾಭ್ಯಾಸಕ್ಕಾಗಿ, ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ. ಯಾವುದು ಆ ಹೆಚ್ಚಿನ ವಿದ್ಯಾಭ್ಯಾಸ? ಇದು ಕೂಡ ಒಂದು ಪ್ರಶ್ನೆ ಉದ್ಭವ ಆಗತ್ತೆ. ಸಹಜವಾಗಿ ವೇದ ಉಪನಿಷತ್ತುಗಳು ಆತ ಬಲ್ಲವನಾಗಿದ್ದ, ಅದನ್ನು ಮೀರಿದ ಒಂದು ನಿಖಿಲ ಪ್ರವಚನ ಹೇಳುವಂಥ ಒಂದು ವಿದ್ಯೆಯನ್ನು ಆತ ಅರಗಿಸಿಕೊಳ್ಳಬೇಕಿತ್ತು, ಅದನ್ನು ಗಟ್ಟಿ ಮಾಡಿಕೊಳ್ಬೇಕಿತ್ತು ಅವನಿಗೆ. ಹೀಗಾಗಿ ಆತ ಕಂಚಿಗೆ ತೆರಳ್ತಾನೆ. ಕಂಚಿಗೆ ತೆರಳಿ ಅಲ್ಲಿ ಕೆಲವು ದಿನಗಳು ಹೀಗೆ ಅಭ್ಯಾಸ ನಡೀತಾ ಇತ್ತು. ಒಂದು ಸಂದರ್ಭದಲ್ಲಿ ಅಲ್ಲೊಂದು ಘಟನೆ ನಡೀತದೆ. ಆ ಘಟನೆ ಬಹುಶಃ ನಮ್ಮ ಇಡೀ ಕನ್ನಡ ನಾಡಿನ ಚರಿತ್ರೆಯಲ್ಲೇ ಒಂದು ಚರಿತ್ರಾರ್ಹ ಘಟನೆಯಾಗಿ ಉಳಿತದೆ ಆ ಘಟನೆ. ಏನು ಘಟನೆ? ಅಲ್ಲಿ ಆ ಕಾಲದಲ್ಲಿ ಪಲ್ಲವರ ಆಳ್ವಿಕೆ ಇತ್ತು. ಪಲ್ಲವರು ಅಂದರೆ ಕಂಚಿ ತಮಿಳುನಾಡಿನ ಒಂದು ಸಾರ್ವಭೌಮರು. ಕಂಚಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇದ್ದಂಥ ಒಂದು ದೊಡ್ಡ ಸಾಮ್ರಾಜ್ಯ ಪಲ್ಲವ ಸಾಮ್ರಾಜ್ಯ. ಆ ಪಲ್ಲವ ಸಾಮ್ರಾಜ್ಯದ ಆಳ್ವಿಕೆ ಅಲ್ಲಿ ನಡೀತಾ ಇತ್ತು. ಆ ಪಲ್ಲವರ ಸೈನಿಕರಿಂದ ಇವನು ಅವಮಾನಿತನಾಗ್ತಾನೆ.
ಹೇಗೆ?
ಈ ಮಯೂರ ಶರ್ಮ ಅವಮಾನಿತನಾಗ್ತಾನೆ. ಹೇಗೆ ಹೇಳುವಂಥ ಒಂದು ಪ್ರಶ್ನೆ ಬಂದಾಗ ಅವನ ವಸನ, ಅವನ ಬಟ್ಟೆ, ಅವನ ವೇಷಭೂಷಣ ಇವುಗಳ ಮೇಲೆ ಒಂದು ಅಪಹಾಸ್ಯ ಮಾಡಲಾಗಿ, ಆ ಕ್ಷತ್ ಆ ಒಂದು ಸೈನಿಕರಿಂದ ಅಪಹಾಸ್ಯ ಮಾಡಲಾಗಿ ಮತ್ತು ಒಂದಷ್ಟು ಸಾಂದರ್ಭಿಕ ಕಾರಣಗಳು ಅವಮಾನಿತನಾಗುತ್ತಾನೆ. ಅವನಲ್ಲಿ ಅದುವರೆಗಿದ್ದ ಬ್ರಹ್ಮ ತೇಜಸ್ಸು ಕ್ಷಾತ್ರ ತೇಜಸ್ಸಾಗಿ ಪರಿವರ್ತನೆಯಾಗಿ, ಅಂದರೆ ಬ್ರಹ್ಮ ಮತ್ತು ಕ್ಷಾತ್ರ ಎರಡನ್ನೂ ಹೊಂದಿದ್ದ ಒಬ್ಬ ವೀರ ಆತ. ವೀರನಾಗಿದ್ದ ಅಳುವುದು ತಿಳಿಯುವುದೇ ಆ ಸಂದರ್ಭದಿಂದ. ಅಲ್ಲಿಯವರೆಗೆ ಅವನ ಬ್ರಹ್ಮ ತೇಜಸ್ಸು ಮಾತ್ರ ಬಹುಶಃ ಸಮಾಜಕ್ಕೆ ಗೋಚರ ಆಗುತ್ತಾ ಇತ್ತು. ಅಲ್ಲಿಂದ ಅವನ ಕ್ಷಾತ್ರ ತೇಜಸ್ಸು ಕೂಡ ಗುರುತಿಸಲ್ಪಡ್ತು. ಅವನು ಅವಮಾನಿತನಾಗಿ ಅಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾನೆ. ಅಂದರೆ ಇಷ್ಟೊಂದು ದೊಡ್ಡ ಪ್ರತಿಜ್ಞೆಗೆ ಅದು ಕಾರಣ ಆಗಿತ್ತು ಆ ಅಪಮಾನ. ಅಂದರೆ ಅದು ಸಣ್ಣ ಅಪಮಾನ ಆಗಿರಲಿಕ್ಕಿಲ್ಲ ಹೇಳೋದಂತೂ ಸ್ಪಷ್ಟ. ಆ ಅಪಮಾನದ ಬಗೆಗಿನ ವಿವರಣೆ ನಮಗೆ ದಾಖಲೆಯಲ್ಲಿ ಅಷ್ಟು ಸ್ಪಷ್ಟವಾಗಿ ಸಿಗೋದಿಲ್ಲ. ಅಪಮಾನ ಆಗುತ್ತದೆ ಅಂತ ಸಿಗುತ್ತದೆ. ಶಾಸನ, ಇವಾಗ ನಾನು ಹೇಳಿರ್ತಕ್ಕಂಥ ಎಲ್ಲ ಸಂಗತಿಗಳು ಕಪೋಲ ಕಲ್ಪಿತ ಅಲ್ಲ, ಅಥವಾ ಅತಿಶಯೋಕ್ತಿಯೂ ಅಲ್ಲ, ಅಥವಾ ಒಂದು ಸಾಮ್ರಾಜ್ಯದ ವಿಜೃಂಭಣೆಯೂ ಅಲ್ಲ.
ಇದೆಲ್ಲವೂ ಶಾಸನದಲ್ಲಿ ಅತ್ಯಂತ ಸ್ಫುಟವಾಗಿ ಉಲ್ಲೇಖಿಸಲ್ಪಟ್ಟ ಬರಹಗಳು. ಅದನ್ನೇ ನಾನು ಈಗ ಹೇಳ್ತಾ ಇರೋದು. ಒಬ್ಬ ಇತಿಹಾಸಕಾರನಾಗಿ ನಾನು ನನ್ನ ಮೂಗಿನ ನೇರಕ್ಕೆ ಹೇಳಲಿಕ್ಕೆ ಆಗಲ್ಲ, ಅಥವಾ ಯಾವುದೋ ಒಂದು ವಿಜೃಂಭಿತ ವಿಷಯವನ್ನು ಹೇಳಲಿಕ್ಕಾಗಲ್ಲ, ಒಂದು ವಿಷಯವನ್ನು ವಿಜೃಂಭಿಸಿ ಹೇಳಲಿಕ್ಕಾಗಲ್ಲ. ಶಾಸನದಲ್ಲಿ ಇರುವ ಸಂಗತಿಗಳನ್ನು ಯಥಾವತ್ತಾಗಿ ಸ್ಪಷ್ಟಪಡಿಸುವುದು. ಈಗ ನಾನು ಹೇಳಿದ ಎಲ್ಲ ಸಂಗತಿಗಳು ಶಾಸನ ಉಲ್ಲೇಖಿತ ಸಂಗತಿಗಳು. ಮುಂದೆ ಹೇಳತಕ್ಕಂಥದ್ದು ಕೂಡ. ಆತ ಅವಮಾನಿತನಾಗಿ ಒಂದು ಪ್ರತಿಜ್ಞೆ ಮಾಡ್ತಾನೆ. ಏನದು ಪ್ರತಿಜ್ಞೆ? ಬಹುಶಃ ಅವನ ಜೀವನದ ಮಹಾಪ್ರತಿಜ್ಞೆ ಅದು. ಪಲ್ಲವರ ನಾಶವೇ ನನ್ನ ಬದುಕಿನ ಭವಿಷ್ಯದ ಗುರಿ. ಇಡೀ ಪಲ್ಲವ ನಾಶವನ್ನು ಆತ ಪ್ರತಿಜ್ಞೆಯನ್ನು ಮಾಡ್ತಾನೆ. ಜೊತೆಗೆ ತನ್ನದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟುತ್ತೇನೆ ಹೇಳುವಂಥ ಒಂದು ಪ್ರತಿಜ್ಞೆ ಅದು. ನೋಡಿ, ಎರಡೂ ಕೂಡ ಸಣ್ಣ ಮಾತಲ್ಲ ಇವು. ಈ ಎರಡೂ ಮಾತುಗಳು ಎಂಥವನಲ್ಲಿ ಬರ್ತದೆ? ಅದನ್ನು ತಾನು ಅರಗಿಸಿಕೊಳ್ಳಬಲ್ಲೆ, ಸಾಧಿಸಬಲ್ಲೆ ಹೇಳುವಂಥ ಒಂದು ಆತ್ಮವಿಶ್ವಾಸ ಯಾವೊಬ್ಬನಲ್ಲಿ ಇರ್ತದೆಯೋ ಅಂಥವನಲ್ಲಿ ಮಾತ್ರ ಸೃಜಿಸುವಂಥ ಭಾವಗಳು ಇವು. ಹೀಗಾಗಿ ಅವನಲ್ಲಿ ಈ ಮಾತು ಅಥವಾ ಈ ಯೋಚನೆ, ಈ ಭಾವನೆ ಬಂದಿತ್ತು ಅಂದರೆ ಎಂತಹ ಶೌರ್ಯ ಸಾಹಸ ಮನೋಧರ್ಮಿಯಾಗಿದ್ದ ಆತ ಹೇಳುವಂಥದ್ದು ನಮಗೆ ತಿಳಿತದೆ. ಆತ ಪ್ರತಿಜ್ಞೆಯನ್ನು ಮಾಡ್ತಾನೆ. ಪ್ರತಿಜ್ಞೆಯನ್ನು ಮಾಡಿ ನೇರವಾಗಿ ವಿದ್ಯೆಗೆ ತಿಲಾಂಜಲಿಯನ್ನು ಇಟ್ಟು ಹೀಗೆ ಬರ್ತದೆ ಶಾಸನದಲ್ಲಿ, ದರ್ಬೆಯನ್ನು ಹಿಡಿಯುವ ಕೈ, ಅದುವರೆಗೆ ದರ್ಬೆ ಹಿಡಿತಾ ಇತ್ತು. ದರ್ಬೆಯನ್ನು ಯಾಕೆ ಹಿಡಿತಾರೆ ಬ್ರಾಹ್ಮಣರು? ದರ್ಬೆಯನ್ನು ಯಾಕೆ ಹಿಡಿತಾರೆ ಅಂದರೆ ಯಜ್ಞಯಾಗಾದಿಗಳ ಸಂದರ್ಭದಲ್ಲಿ ಅದು ಬಳಸಲ್ಪಡ್ತದೆ ಅದರದೇ ಆದಂಥ ಒಂದು ವಿಧಾನದಲ್ಲಿ. ಹೀಗಾಗಿ ದರ್ಬೆ ಹಿಡಿಯುವಂಥ ವ್ಯಕ್ತಿಯ ಕೈ ದರ್ಬೆಯನ್ನು ಬಿಟ್ಟು ಖಡ್ಗವನ್ನು ಹಿಡಿತದೆ. ಖಡ್ಗವನ್ನು ಹಿಡಿತು. ಅಲ್ಲಿಂದ ಆತ ಖಡ್ಗವನ್ನು ಧರಿಸ್ತಾನೆ. ಬ್ರಾಹ್ಮಣನಿದ್ದವನು ಕ್ಷತ್ರಿಯನಾಗುತ್ತಾನೆ. ಆತನ ಬ್ರಾಹ್ಮಣ ಸಂಬಂಧಿ ಎಲ್ಲ ಚಟುವಟಿಕೆಗಳು ಅಲ್ಲಿಂದ ಕ್ಷಾತ್ರಿಯ ಸಂಬಂಧಿ ಚಟುವಟಿಕೆಗಳಾಗಿ ಪರಿವರ್ತನೆ ಆಗುತ್ತೆ. ಕ್ಷತ್ರಿಯನಾಗಿ ಪರಿವರ್ತನೆ ಆಗ್ತಾನೆ ಆತ. ಪ್ರತಿಜ್ಞೆ ಮಾಡಿ ಕ್ಷತ್ರಿಯನಾಗಿ ಬದಲಾವಣೆ ಆಗ್ತಾನೆ. ಇದೇ ಮಾತು ಬರ್ತದೆ. ದ್ವಿಜೋತ್ತಮ, ಈ ಪ್ರಯೋಗವೇ ಶಾಸನದಲ್ಲಿದೆ. taglagunda shasanaದಲ್ಲಿ ಬರ್ತಕ್ಕಂಥ ಒಂದು ಪ್ರಯೋಗ ಇದು. ಈ ಶಬ್ದದಲ್ಲಿ ದ್ವಿಜರಲ್ಲಿ ಉತ್ತಮನಾಗಿದ್ದಂಥ ಒಬ್ಬ ವ್ಯಕ್ತಿ ಅಂತ. ಹ್ಮ್ ಅಂಥ ವ್ಯಕ್ತಿ ಕ್ಷತ್ರಿಯನಾಗಿ ಬದಲಾವಣೆಯಾಗ್ತಾನೆ. ಅಲ್ಲಿಂದ ವಿದ್ಯೆಗೆ ತಿಲಾಂಜಲಿ ಇಟ್ಟು ಬಂದುಬಿಡ್ತಾನೆ. ಬಂದು ಆತ ತನ್ನದೇ ಆದಂಥ ಒಂದು ಸೈನ್ಯವನ್ನು ಕಟ್ಟುತ್ತಾನೆ ತ್ರಿಪರ್ವತ ಹೇಳುವಂಥ ಒಂದು ಪ್ರದೇಶದಲ್ಲಿ. ಆ ಪ್ರದೇಶದ ಬಗ್ಗೆ ಕೂಡ ಒಂದಷ್ಟು ಗೊಂದಲಗಳು ನಡೀತಾ ಇದೆ, ಭಿನ್ನ ಅಭಿಪ್ರಾಯಗಳಿದೆ. ಯಾವುದು ತ್ರಿಪರ್ವತ? ಆಂಧ್ರ ಪ್ರದೇಶದ ಕರ್ನೂಲು ಸಮೀಪ ಅಂತ ಕೆಲವರು ಹೇಳ್ತಾರೆ, ತಮಿಳುನಾಡಿನ ಸಮೀಪದಲ್ಲೇ ಇರತಕ್ಕಂಥ ಒಂದು ಪ್ರದೇಶ ಅಂತ ಕೆಲವರಲ್ಲಿದೆ. ಇನ್ನು ಈ ಕಡೆ ಚಿತ್ರದುರ್ಗವೇ ತ್ರಿಪರ್ವತ ಅಂತ ಹೇಳುವಂಥವರು ಇದ್ದಾರೆ, ಆ ವಾದವೂ ಇದೆ. ಹೀಗಾಗಿ ತ್ರಿಪರ್ವತ ಬಹುಶಃ ಎಲ್ಲರೂ ಒಪ್ಕೊಂಡಿರ್ತಕ್ಕಂಥದ್ದು, ಮೂಲ ಆಕಾರದಲ್ಲಿದ್ದಂಥದ್ದು. ಆಂಧ್ರ ಪ್ರದೇಶದ ಸಮೀಪದ ತ್ರಿಪರ್ವತದಕ್ಕೆ ಬಂದು ಆತ ಗುಡ್ಡಗಾಡು ಜನಾಂಗದ ಸೈನಿಕರನ್ನು ಸೇರಿಸಿಕೊಂಡು ಒಂದು ಸೈನ್ಯವನ್ನು ಕಟ್ಟಿ ಆತ ಪ್ರತಿಜ್ಞೆಯಂತೆ ಪಲ್ಲವರನ್ನು ಸೋಲಿಸ್ತಾನೆ. ಇಲ್ಲಿ ನಾವು ಅರ್ಥ ಹೇಗೆ ಮಾಡ್ಕೋಬೇಕು ಅಂತಂದರೆ, ಪಲ್ಲವರ ಜೊತೆ ಹೋರಾಟ ಮಾಡಿದ ಆತ ಹೋರಾಟ ಮಾಡಿ ಒಂದು ತುಕಡಿಯನ್ನು, ಕೆಲವು ತುಕಡಿಯನ್ನು ಆತ ಸೋಲಿಸ್ತಾನೆ. ಸಮಗ್ರ ಪಲ್ಲವ ಸಾಮ್ರಾಜ್ಯವನ್ನು ನಿರ್ನಾಮ ಮಾಡಿದ ಅಂತ ಅಲ್ಲ, ಸೋಲಿಸಿದ ಒಂದಷ್ಟು ಸೈನಿಕ ತುಕಡಿಗಳನ್ನು ಆತ ಸೋಲಿಸಿದ ಅಂತ ತಾರ್ಕಿಕವಾಗಿ ನಾವು ಅರ್ಥೈಸಿಕೊಳ್ಳಬಹುದು. ಕೆಲವರು ಇಡೀ ಈ ಮಯೂರ ಶರ್ಮ ನಿರ್ಮಾಣ ಮಾಡಿದಂಥ ಒಂದು ಪುಟ್ಟ ಸೈನ್ಯದಲ್ಲಿ, ಮಹಾಪಲ್ಲವ ಸೈನ್ಯದಲ್ಲಿ ಹೇಗೆ ಸಾಧ್ಯ ಇದು, ಟೆಕ್ನಿಕಲಿ how it's ಇಂಪೋ how it's possible ಅಂತ ಪ್ರಶ್ನೆ ಬರುತ್ತೆ. ಸರಿ, ಕರೆಕ್ಟಾದ ಪ್ರಶ್ನೆ ಅದು. ಆದರೆ ನಾವು ಅರ್ಥ ಹೇಗೆ ಮಾಡ್ಕೋಬೇಕು ಅಂತಂದರೆ, ಒಂದಷ್ಟು ತುಕಡಿಗಳನ್ನು ಆತ ಸೋಲಿಸಿದ. ಸೋಲಿಸಿ ಶಿವಸ್ಕಂದವರ್ಮನ ಮನಸ್ಸನ್ನು ಗೆದ್ದು ಶಿವಸ್ಕಂದವರ್ಮ ಈ ಪಶ್ಚಿಮ ಕರ್ನಾಟಕದ ಪ್ರದೇಶಗಳನ್ನು ಬಿಟ್ಟುಕೊಡ್ತಾನೆ ಅವನಿಗೆ. ಇನ್ನು ಮುಂದೆ ನೀನೇ ರಾಜ ಇಲ್ಲಿ, ನೀನು ನನ್ನ ಮನಸ್ಸನ್ನು ಗೆದ್ದಿದೀಯಾ, ನಿನ್ನ ಶೌರ್ಯ ಸಾಹಸ ನನಗೆ ಇಷ್ಟ ಆಗಿದೆ, ನಾನು ಗೆದ್ದಂತಹ ಪ್ರದೇಶಗಳನ್ನು, ಅಂದರೆ ನಮ್ಮ ಪಶ್ಚಿಮ ಕರ್ನಾಟಕದ ಪ್ರದೇಶಗಳನ್ನು ಇನ್ಮೇಲೆ ನಿನಗೆ ಬಿಟ್ಟುಕೊಡ್ತೇನೆ ನಾನು, ನೀನೇ ನಿನ್ನ ಸಾಮ್ರಾಜ್ಯವನ್ನು ಮಾಡಿ ಅಲ್ಲಿ ಆಳ್ವಿಕೆ ಮಾಡು ಅಂತ ಬಿಟ್ಟುಕೊಡ್ತಾನೆ. ಪರಿಣಾಮವೇ ಕದಂಬ ಸಾಮ್ರಾಜ್ಯದ ಉದಯ. ಅಲ್ಲಿಂದ ಆತ ಕದಂಬ ಸಾಮ್ರಾಜ್ಯವನ್ನು ಬನವಾಸಿಗೆ ಬಂದು ಸ್ಥಾಪನೆ ಮಾಡ್ತಾನೆ. ಬನವಾಸಿಯಿಂದ ಕದಂಬ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಬನವಾಸಿಯನ್ನೇ ಆತನ ರಾಜಧಾನಿಯನ್ನಾಗಿ ಆತ ಮಾಡಿಕೊಳ್ತಾನೆ. ಅದು ಇಡೀ ಕನ್ನಡ ನಾಡಿನ ರಾಜಧಾನಿ ಕೂಡ ಆಯಿತು. ಯಾಕೆಂದರೆ ಅದು ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯ ಅದು. ಹೀಗಾಗಿ ಆ ಸಾಮ್ರಾಜ್ಯದ ರಾಜಧಾನಿ ಸಹಜವಾಗಿ ಇಡೀ ಕನ್ನಡ ನಾಡಿನ ಸಾಮ್ ರಾಜಧಾನಿ ಆಗ್ತದೆ. ಅಲ್ಲಿಂದ ಸುಮಾರು ಎರಡು ಶತಮಾನಗಳಿಗೂ ಅಧಿಕ ಕಾಲ ಈ ಸಾಮ್ರಾಜ್ಯ ಕನ್ನಡ ನಾಡಿನ ಆಳ್ವಿಕೆಯನ್ನು ಮಾಡಿತು.